ಎಸ್ ಎಂ ಕೃಷ್ಣ ಸಾಹೇಬ್ರ ನಿಧಾನ ಇದೇನು ಈ ರಾಜ್ಯಕ್ಕೆ ಒಂದು ದೊಡ್ಡ ನುಕ್ಸಾನ ಅದರ ಜೊತೆಗೆ ಇಡೀ ದೇಶಕ್ಕೆ ಕೂಡ ಯಾಕಂದ್ರೆ ಅವರು ಭಾರತ ದೇಶದ ರಾಜಕಾರಣದಲ್ಲಿ ಎಲ್ಲ ಹುದ್ದೆಗಳನ್ನು ಹೊಂದಿರತಕ್ಕಂಥವ್ರು ಅಪ್ಪರ್ ಹೌಸ್ ನಲ್ಲಿ ಕೆಲಸ ಮಾಡಿದ್ದಾರೆ ಲೋವರ್ ಹೌಸ್ ನಲ್ಲಿ ಕೆಲಸ ಮಾಡಿದ್ದಾರೆ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಕೆಲಸ ಮಾಡಿದ್ದಾರೆ ರಾಜ್ಯದ ಮುಖ್ಯಮಂತ್ರಿ ಕೆಲಸ ಮಾಡಿದ್ದಾರೆ ಅವರನ್ನ ನಾನು ಬಹಳ ಹತ್ತರಿಂದ ಕಂಡಿದ್ದೇನೆ ಹಲವಾರು ಸಲ ನಾನು ಭೇಟಿ ಆಗಿದ್ದೇನೆ ನನ್ನ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ ಇರತಕ್ಕಂಥದ್ದು ಎವರ್ ನಾನು ಯಾವಾಗ ಅವರಿಗೆ ಯಾವಾಗ ಅವಾಗ ನಾನು ಅವರಿಗೆ ಭೇಟಿಯಾಗಿದ್ದೀನಿ ಐ ಆಲ್ವೇಸ್ ಫೆಲ್ಟ್ ಒನ್ ಆಫ್ ದ ಮೋಸ್ಟ್ ವಿಜನರಿ ಲೀಡರ್ ಅರಿಸಸ್ಟೋಕ್ರಟಿಕ್ ಲೀಡರ್ ಅಂತ ಕೂಡ ಹೇಳಬಹುದು ಸ್ಟೈಲಿಷ್ ಲೀಡರ್ ಅಂತ ಕೂಡ ಹೇಳಬಹುದು ಆಲ್ವೇಸ್ ಅವರು ಒಂಥರ ವಿಜಿನರಿ ಲೀಡರ್ ಆಗಿ ರಾಜ್ಯದಲ್ಲಿ ದೇಶದಲ್ಲಿ ಕೆಲಸ ಮಾಡಿದ್ದಾರೆ ಎಲ್ಲರೂ ಹೆಚ್ಚಾಗಿ ಕರ್ನಾಟಕದ ಗ್ರೋತ್ ಇವತ್ತು ಐಟಿ ಇಂಡಸ್ಟ್ರಿ ಮಟ್ಟಕ್ಕೆ ಬೆಳಿಬೇಕಾಗಿದ್ರೆ ಎಸ್ ಎಂ ಕೃಷ್ಣ ಅನಿಸಬೇಕಂತ ಹೇಳಿಕೆ ಬಯಸ್ತೀನಿ ಅವರು ಇವತ್ತು ನಿಧನ ಹೊಂದಿದ್ದಾರೆ ಅವ್ರ ಫ್ಯಾಮಿಲಿಗೆ ಆ ಭಗವಂತ ದೇವರು ಆ ಆ ನಷ್ಟವನ್ನು ಎದುರಿಸತಕ್ಕಂಥ ಶಕ್ತಿ ಆ ಭಗವಂತ ಅವ್ರ ಫ್ಯಾಮಿಲಿಗೆ ದಯಪಾಲಿಸಲಿ ಅಂತ ತಮ್ಮ ಮುಖಾಂತರ ಹೇಳಿಕೆ ಬಯಸ್ತೀನಿ ನನಗೆ ಅವರು ಗೌರ್ನರ್ ಆದಂತ ಸಂದರ್ಭದಲ್ಲಿ ಮಹಾರಾಷ್ಟ್ರದ ಗವರ್ನರ್ ಆದಂತ ಸಂದರ್ಭದಲ್ಲಿ ನಾನು ಅಲ್ವಾರ್ಸಲ್ಲಿ ಭೇಟಿ ಮಾಡಿದ್ದೀನಿ ನಾನು ಮೊದಲನೇ ಬಾರಿಗೆ ನಾನು ಕಾಂಗ್ರೆಸ್ ಸೇರಿದ ಸಂದರ್ಭದಲ್ಲಿ ಅಲ್ಲಿಂದ ನನಗೆ ಅವರಿಗೆ ಸಂಪರ್ಕದಲ್ಲಿದ್ದೆ ನನ್ನ ಸಂಬಂಧಗಳು ಅವ್ರ ಜೊತೆಗೆ ಬಹಳ ಆತ್ಮೀಯವಾಗಿ ಸಂಬಂಧಗಳು ಇದು ಬಹಳ ಹಲವಾರು ಸಲಿನ ಜಾಸ್ತಿ ಮೀಟ್ ಆಗಿಲ್ಲ ಒಂದ್ ಐದಾರು ಸಲ ಮೀಟ್ ಆಗಿದ್ರು ಕೂಡ ನನಗೆ ಬಹಳ ಅತ್ಯಂತ ಆತ್ಮೀಯದಿಂದ ಗೌರವದಿಂದ ನನಗೆ ಬಹಳಷ್ಟು ಮಾರ್ಗದರ್ಶನ ನೀಡುತ್ತಾ ಇಡೀ ಜಿಯೋ ಪೊಲಿಟಿಕಲ್ ಸೈನ್ ಜಿಯೋ ಪೊಲಿಟಿಕಲ್ ಸಿಚುವೇಶನ್ಸ್ ಬಗ್ಗೆ ಫಾರಿನ್ ಅಫೇರ್ಸ್ ಬಗ್ಗೆ ನನಗೆ ಬಹಳಷ್ಟು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥ ನನಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ರೆಸಂ ಕೃಷ್ಣ ಸಾಹೇಬ್ರನ್ನ ಈ ಸಂದರ್ಭದಲ್ಲಿ ನನಿಸ್ಲಿಕ್ಕೆ ಇಚ್ಛೆ